ನೋಡಿ, ನಾನು ನಿನ್ನೆ ಹೇಳಿದ್ದೆ ನಿಮಗೆಲ್ಲ, ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಮಾತಾಡಿದ ನಂತರ ನಾವು ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಇವತ್ತು ಸಮಸ್ತ ಕೋಲಾರದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರುಗಳು, ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಮತ್ತು ಸೋತಿರುವಂಥ ನಮ್ಮ ಮುಳುಬಾಗಿಲು ಆದಿನಾರಾಯಣ ಸಹ ಇವತ್ತು ನಾವೆಲ್ಲ ಸೇರಿದ್ರಿ. ಅದ್ರ ಜೊತೆ ನಮ್ಮ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರು ಸಹ ಬಂದಿದ್ದರು. ಇವತ್ತು ನಾವೆಲ್ಲ ಮಾತಾಡಿದಂಥ ಸಂಧಾನ ಸಭೆ ಯಶಸ್ವಿಯಾಗಿದೆ. ನಾವೆಲ್ಲ ನಮ್ಮ ಶಾಸಕರು ಏನು ಹೇಳಿದ್ದಾರೆ ಅಂದರೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ ಎ I C C ಏನು ತೀರ್ಮಾನ ತಗೋತದೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಯಾರಿಗೆ ಸಹ ಟಿಕೆಟ್ ಕೊಟ್ರೂ ನಾವು ಗೆಲ್ಲಿಸುವಂಥ ಜವಾಬ್ದಾರಿ ನಮ್ಮದು ಅಂತ ಇವತ್ತು ಈ ಸಭೆಯಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ ನಾವು ನಾನು ಹೇಳಿದ್ದೆ, ನಾನು ನಾವೆಲ್ಲ ಬಂದು ನಾಳೆ ಪ್ರೆಸ್ಸಿಗೆ ನಾವು ಹೇಳ್ತೀವಿ ಅಂತ. ಅದೇ ಪ್ರಕಾರ ಸಂಧಾನ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಿಂದೆನೂ ಕೂಡ ಎ I C C ತೆಗೆದುಕೊಳ್ಳೋ ನಿರ್ಧಾರಕ್ಕೆ ಬದ್ಧ ಅಂತಾನೆ ಹೇಳಿದ್ರಿ.
ನೋಡಿ, ಮೊನ್ನೆ ನಿನ್ನೆ ಕನ್ಫ್ಯೂಷನ್ ಇತ್ತು, ಇನ್ನೂ ಯಾವುದು ಟಿಕೆಟು ಅನೌನ್ಸ್ ಆಗಿರಲಿಲ್ಲ ಕೋಲಾರ ಜಿಲ್ಲೆಗೆ. ಆದರೆ ನಮ್ಮ ಶಾಸಕರುಗಳಿಗೆ ಸ್ವಲ್ಪ ಅದ್ರ ಬಗ್ಗೆ ಕನ್ಫ್ಯೂಷನ್ ಇತ್ತು, ಯಾರೋ ಟಿಕೆಟ್ ಆಗೋಗಿದೆ ಅಂತ ಹೇಳಿದ್ರು. ಆದರೆ ನಿಜವಾಗ್ಲೂ ಕೋಲಾರ ಜಿಲ್ಲೆಗೆ ಹೈಕಮಾಂಡು ಟಿಕೆಟ್ ಅನೌನ್ಸ್ ಮಾಡಿರಲಿಲ್ಲ. ಅದರಿಂದ ಅದನ್ನು ಇವತ್ತು ಅವ್ರು ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಾಸಕರುಗಳು ಒಪ್ಕೊಂಡಿದ್ದಾರೆ. ಇನ್ನು ಮುಂದೆ ಹೈಕಮಾಂಡ್ ಯಾವ ಥರ ತೀರ್ಮಾನ ತಗೋತದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಯಾವ ಥರ ತೀರ್ಮಾನ ತಗೋತದೆ ತಗೋತಾರೆ, ಅದರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ.
Byrathi Suresh, ಈಗ ಯಶಸ್ವಿ ಅಂತಂದ್ರೆ ಈಗ ಒಂದ್ ವೇಳೆ ಅವರು ಚಿಕ್ಕಪತ್ತಣ್ಣವ್ರಿಗೆ ಟಿಕೆಟ್ ಕೊಟ್ಟರೆ ಇವರೆಲ್ಲರಿಗೂ ಓಕೆನಾ ಅಂದ್ರೆ ಓಕೆನಾ ಅಂತ ಹೇಳ್ತಾ ಇರೋದು.
ಏನೇನು ಹೈಕಮಾಂಡ್ ನೋಡಿ, ಇಲ್ಲಿ ಯಾವುದೇ ವ್ಯಕ್ತಿಯ ಹೆಸರು ಇಲ್ಲ, ನಮ್ಮ ಮುಂದೆ ಯಾವುದೇ ವ್ಯಕ್ತಿಯ ಹೆಸರಿಲ್ಲ. ಹೈಕಮಾಂಡ್ ಏನ್ ನಿರ್ಧಾರ ತಗೋತದೆ ಆ ನಿರ್ಧಾರದ ಪ್ರಕಾರ ಹೋಗ್ತೀವಿ ಅಂತ ಹೇಳಿ ನಮ್ಮ ಶಾಸಕರು ಹೇಳಿದ್ದಾರೆ. ಯಾರಿಗೆ ಹೆಸರು, ನಾವು ಯಾವುದೇ ಹೆಸರು ನಾವು ಇಲ್ಲಿ ಅವರು ಹೇಳ್ತಾ ಇಲ್ಲ, ಯಾರ ಹೆಸರು ಹೇಳ್ತಾ ಇಲ್ಲ. ಏನು ಇಲ್ಲ ಇಲ್ಲ, ಆ ಥರ ಯಾರ ಹೆಸರು ಹೇಳಿಲ್ಲ. ಯಾವ ಹೆಸರು ನೋಡಿ, ಮತ್ತೆ ಈಗ ವ್ಯಕ್ತಿಗಳ ಹೆಸರು
ಮುನಿಯಪ್ಪ ಹಳೆ ಕೊಡಬಾರ್ದು ಕೊಡಬಾರ್ದು ಅಂತಕ್ಕಂಥ ಈ ಸಲ ಡ್ರಾಮಾ ಆಗಿರೋದು.
ಇವತ್ತು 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 ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ಎಲ್ಲ ಶಾಸಕರುಗಳು ಮತ್ತೆ ನಮ್ಮ ಮಾನ್ಯ ಮಂತ್ರಿಗಳಾದ ಸುಧಾಕರ್ ಅವರು ಹೇಳಿದ್ದಾರೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತದೆ, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಏನ್ ನಿರ್ಧಾರ ಮಾಡ್ತಾರೆ, ಆ ನಿರ್ಧಾರದ ಪ್ರಕಾರ ನಾವು ನಡ್ಕೋತೀವಿ ಅಂತ ಹೇಳಿದ್ದಾರೆ.
ಸರ್ ಸರ್ ಒಂದು ಸಿಂಪಲ್ ಕ್ವಶನ್ ಅಣ್ಣ, ಇರೋಣ ಸರ್. ಸರ್ ಒಂದು ಸಿಂಪಲ್ ಕ್ವಶನ್ ಸರ್, ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅನ್ನೋದು ನಿಮ್ಮ ನಿನ್ನೆ ಇದ್ದಂತಹ ನಿಮ್ಮ ನಿಲುವು. ಆ ನಿಲುವಿಗೆ ಇವತ್ತು ಆ ಏನಾದ್ರು ಆ ನಿಲುವು ಏನಾದ್ರು ಬದಲಾವಣೆ ಆಗಿದ್ಯಾ?
ಅದನ್ನ ನೋಡಿ, ಅದೆಲ್ಲ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಏನೇನು ಅಭಿಪ್ರಾಯಗಳು ಶಾಸಕರದ್ದು ಹಾಗೂ ಮಂತ್ರಿಗಳದಿತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ಅವ್ರು ಹೇಳಿದ್ದಾರೆ. ಅದು ಅವ್ರದ್ದು ಒಳಗಡೆ ಅವ್ರು ಏನು ಮಾತಾಡಿದ್ದಾರೆ ಅಂತ ಇಲ್ಲಿ ಹೇಳಕ್ ಬರೋದಿಲ್ಲ. ಆದ್ರಿಂದ ಈಗ ನಾವು ಫೈನಲ್ ಆಗಿ ಹೇಳ್ತಾ ಇರೋದು, ಹೈಕಮಾಂಡ್ನವರು ಏನು ಹೇಳ್ತಾರೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಏನು ಹೇಳ್ತಾರೆ ಅದೇ ಫೈನಲ್.
ನೀವ್ ಹೇಳ್ತಾ ಇಲ್ಲ, ಅವ್ರೇನ್ ಹೇಳ್ತಾ ಇಲ್ಲ.
ಯಾರು ನೀವು ಅವ್ರ ಕ್ವಶನ್ ಕೇಳಿದ್ರೆ ಹೇಳ್ತಾರೆ.
ಅಲ್ಲ, ನಾವ್ ಹೇಳೋದೇ ಮಂತ್ರಿಗಳು ಹೇಳಿ, ಮಂತ್ರಿಗಳು ಹೇಳಿದ್ಮೇಲೆ ನಮ್ದೇನು ಇರೋದಲ್ಲ, ಅವರೇ ಹೇಳೋದು.
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರವರು
ಓಕೆ ಸರ್, ಇವಾಗ ನೀವು ನಂಜೇಗೌಡರು ನೀವ್ ಹೇಳಿ ಸರ್, ಈಗ ಇವಾಗ ಹೇಳಿ ನಿಮ್ದೇನ್ ನಿಮ್ದು ನಿಮ್ದು
ಅಲ್ಲ, ಮಂತ್ರಿಗಳಿದ್ದಾರೆ ಅಲ್ಲ, ಇನ್ನೂ ಒಬ್ಬ ಮಂತ್ರಿ ಇದ್ದಾರೆ.
ಅಲ್ಲ, ನಮ್ಮ ಮಂತ್ರಿಗಳು ಹೇಳಿದ್ರಲ್ಲ, ನಮ್ಮ ಮಂತ್ರಿಗಳು ಹೇಳಿದಾರಲ್ಲ, ನಾವೆಲ್ಲರೂ ಮಾತಾಡಿದ್ರೆ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರೆ ನಮ್ದು.
ಓಕೆ, ಇವಾಗ ಯಾರು ಟಿಕೆಟ್ ಕೊಟ್ರು ಓಕೆ, ಚಿಕ್ಕಪೇಟೆ ಕೊಟ್ರು ಓಕೆ.
ಆ ಹೌದು ಹೌದು ಹೌದು. ಅಲ್ಲ, ನಾವದಲ್ಲ, ಹೈಕಮಾಂಡ್ ಹೈಕಮಾಂಡ್ ಏನ್ ಹ್ಮ್ ಈಗ ನಮ್ಮ ಮಂತ್ರಿಗಳು ನಮ್ಮ ಮಂತ್ರಿಗಳು ಹೇಳಿದ್ದಾರೆ ಬಿಡಿ, ಅಷ್ಟೇ ನಮ್ಮದು.
ಅಲ್ಲ ಸರ್, ನಮ್ಗೆ ಹೇಳಿದ್ದು ನೀವು ನಿನ್ನೆ ನಮ್ಗೆ ಹೇಳಿದ್ದು ಚಿಕ್ಕಪೇಟೆ ನಾವೇನಂತ ಹಾಕ್ಬೋದು?
ಮುಖ್ಯಮಂತ್ರಿಗಳು ಮತ್ತೆ ಪಿ ಸಿ ಸಿ ಅಧ್ಯಕ್ಷರು ಕೆಲವು ಕೆಲವು ಮಾರ್ಗದರ್ಶನ ಮಾಡಿದ್ದಾರೆ.
ಕೆಲವು ಒಂದು ಒಂದು ನಿಮಿಷ ಬ್ರದರ್, ಒಂದ್ ನಿಮಿಷ.
ನಿನ್ನೆ ಬ್ಲಾಕ್ ಮೇಲ್ ಮಾಡಿದ್ರ? ನಿನ್ನೆ ಬ್ಲಾಕ್ ಮೇಲ್ ಮಾಡಿದ್ರ ಹಾಗಾದ್ರೆ
ಈಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೆಲವು ಸೂಚನೆಗಳು ಕೊಟ್ಟಿದ್ದಾರೆ, ಬಹಿರಂಗವಾಗಿ ಏನು ಹೇಳಿಕೆ ಕೊಡಂಗಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ಶಾಸಕರುಗಳು ಏನು ಮಾತಾಡ್ತಾ ಇಲ್ಲ. ಅದಕ್ಕೇನೆ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಬ್ರದರ್, ಆ ತೀರ್ಮಾನಕ್ಕೆ ಎಲ್ಲಾ ಶಾಸಕರುಗಳು ಬದ್ಧರಾಗಿರ್ತಾರೆ. ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಬೇಡ ಬ್ರದರ್. ಯಾಕೆ ನಿನ್ನೆ ಘಟನೆ ಹೇಳ್ಬಿಡಮ್ಮ. ಹಾ, ಸುಧಾಕರ್ ಹೇಳ್ತಾರೆ, ಸುಧಾಕರ್ ಹೇಳಿ ನಮ್ಮ ಹಾ ಸುಧಾಕರ್ ಹೇಳ್ತಾರೆ, ಸುಧಾಕರ್ ಹೇಳ್ತಾರೆ, ಕೇಳಿಸ್ಕೋಣ. ಸುಧಾಕರ್ ಹೇಳಿ, ಹೇಳಿ ಸುಧಾಕರ್.